Edens ನ್ಯೂಸ್ಗೆ ಸ್ವಾಗತ. ನಾನು ರಚನಾ. ನವನಗರದಲ್ಲಿ ನುಸಿ ಹುಳುಗಳ ಕಾಟ ಹೆಚ್ಚಾಗಿದೆ. ರಾತ್ರಿ ಆದ್ರೆ ಊಟ ಮಾಡೋಂಗಿಲ್ಲ, ನಿದ್ರೆಯನ್ನ ಮಾಡೋಂಗಿಲ್ಲ. ಈ ರೀತಿಯ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ದಿನನಿತ್ಯವೂ ಇಲ್ಲಿ ನುಸಿ ಹುಳುಗಳ ಕಾಟವೋ ಕಾಟವಾಗಿದೆ. ಕಾಟ ಹೆಚ್ಚಾಗಿದೆ. ಹುಳುಗಳ ಕಾಟಕ್ಕೆ ವೃದ್ಧರು ಕಣ್ಣೀರನ್ನ ಇಡ್ತಿದ್ದಾರೆ. ಬೇಸತ್ತು ಹುಳುಗಳ ಕಾಟ ಹೆಚ್ಚಾಗಿರೋದ್ರಿಂದ ಮಕ್ಕಳು, ವೃದ್ಧರೆಲ್ಲ ಕಣ್ಣೀರ್ ಹಾಕ್ತಿದ್ದಾರೆ. ಬಾಗಲಕೋಟೆಯ ನವನಗರದ 35, 36ನೇ ಸೆಕ್ಟರ್ ನಲ್ಲಿ ನಡೆದಿರುವಂತಹ ಘಟನೆ, ಅಲ್ಲಿ ಕಂಡು ಬಂದಿರುವಂತಹ ಸಮಸ್ಯೆ ಇದು. ಹುಳುಗಳಿಗೆ ಬೇಸತ್ತ ಜನರು ಅಧಿಕಾರಿಗಳ ವಿರುದ್ಧ ಹಿಡಿ ಶಾಪವನ್ನ ಹಾಕ್ತಾ ಇದ್ದಾರೆ. ಸಮಸ್ಯೆಯನ್ನ ಸರಿಪಡಿಸಿ ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಜ್ವರ, ತುರಿಕೆ ಸೇರಿದಂತೆ ಹಲವು ಸಮಸ್ಯೆಗಳಿಂದ, ಹಲವು ರೋಗಗಳಿಂದ ಜನರು ಬಳಲ್ತಾ ಇದ್ದಾರೆ. ಸಾಂಕ್ರಾಮಿಕ ರೋಗಗಳ ಭಯದಿಂದ ಜೀವನವನ್ನ ನಡೆಸ್ತಾ ಇದ್ದಾರೆ. ಮನೆಗಳ ಸಮೀಪವೇ ಸರ್ಕಾರಿ ಆಹಾರ ಧಾನ್ಯಗಳ ಗೋದಾಮ್ ಕೂಡ ಇದ್ದು, ಎಪಿಎಂಸಿ ಕೂಡ ಪಕ್ಕದಲ್ಲೇ ಇದ್ದು, ನಿತ್ಯ ನುಸಿ ಹುಳುಗಳ ಕಾಟದಿಂದ ಅಲ್ಲಿ ವಾಸ ಮಾಡ್ತಾ ಇರುವಂತಹ ಜನರು ಬೇಸತ್ತಿದ್ದಾರೆ. ಅಧಿಕಾರಿಗಳ ವಿರುದ್ಧ ಹಿಡಿ ಶಾಪವನ್ನ ಹಾಕ್ತಾ ಇದ್ದಾರೆ. ನವನಗರದಲ್ಲಿ ನುಸಿ ಹುಳುಗಳ ಕಾಟ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ರಾತ್ರಿ ಆದ್ರೆ ಊಟ ಕೂಡ ಮಾಡಂಗಿಲ್ಲ, ನಿದ್ರೆ ಕೂಡ ಹತ್ತುತ್ತಾ ಇಲ್ಲ ಅನ್ನೋದು ಆ ಜನರ ಗೋಳಾಗಿದೆ. ದಿನನಿತ್ಯವೂ ಕೂಡ ಇಲ್ಲಿ ನುಸಿ ಹುಳುಗಳ ಕಾಟದಿಂದ ಜನ ಬೇಸತ್ತು ಅಲ್ಲಿರುವಂತಹ ಮಕ್ಕಳಿರ್ಬೋದು, ವೃದ್ಧರಿರ್ಬೋದು, ಪ್ರತಿ ಒಬ್ಬರು ಕೂಡ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ನಮ್ಮ ಸಮಸ್ಯೆಗೆ ಪರಿಹಾರವನ್ನ ಕೊಡಿ ಅಂತ ಕಣ್ಣೀರಿಡ್ತಿದ್ದಾರೆ. ಬಾಗಲಕೋಟೆಯ ನವನಗರದ 35, 36ನೇ ಸೆಕ್ಟರ್ ನಲ್ಲಿ ನಡೆದಿರುವಂತಹ ಘಟನೆ ಇದು. ಹುಳುಗಳಿಗೆ ಬೇಸತ್ತ ಜನರು ಅಧಿಕಾರಿಗಳ ವಿರುದ್ಧ ಹಿಡಿ ಶಾಪವನ್ನು ಕೂಡ ಹಾಕ್ತಾ ಇದ್ದಾರೆ. ಇನ್ನು ಈ ಹುಳುಗಳ ಕಾಟದಿಂದ ಅಲ್ಲಿ ಸಾಂಕ್ರಾಮಿಕ ರೋಗಗಳಿರ್ಬೋದು, ಜ್ವರ ಇರ್ಬೋದು, ತುರಿಕೆ ಇರ್ಬೋದು, ಈ ರೀತಿಯಾಗಿ ರೋಗಗಳು ಹರಡುವಂತಹ ಒಂದು ಭಯ ಭೀತಿಯಲ್ಲಿದ್ದಾರೆ. ಮಕ್ಕಳು, ವೃದ್ಧರು, ವಯಸ್ಸಾಗಿರುವಂತವರು ಪ್ರತಿ ಒಬ್ಬರು ಕೂಡ ಈ ರೀತಿಯ ಭಯದಿಂದ ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಅಲ್ಲಿರುವಂತಹ ಪ್ರತಿಯೊಬ್ಬರು ಕೂಡ ಈ ರೀತಿಯಾಗಿ ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ ಯಾವ ರೀತಿ ಹುಳಗಳು ನಿಮ್ಗೆ ಕಾಣಿಸ್ತಾ ಇದೆ ಅಂತ. ಈ ರೀತಿಯಾಗಿ ಅಲ್ಲಿ ಮಾಡುವಂತಹ ಅಡುಗೆಗಳಿರ್ಬೋದು, ರಾತ್ರಿ ಮಲಗುವ ಸಂದರ್ಭದಲ್ಲಿ ಅವುಗಳ ಕಾಟ ಕೂಡ ಹೆಚ್ಚಾಗ್ತಾ ಇದೆ. ಅಡಿಗೆ ಎಲ್ಲ ಮಾಡಿದ್ರೆ ಅದ್ರ ಒಳಗಡೆ ಈ ರೀತಿಯ ಹುಳಗಳು ಕೂಡ ಸೇರ್ಪಡೆಯಾಗಿ ಅಲ್ಲಿ ಊಟ ಕೂಡ ಮಾಡಕ್ ಆಗ್ತಾ ಇಲ್ಲ, ನಿದ್ದೆ ಕೂಡ ಮಾಡಕ್ ಆಗ್ತಾ ಇಲ್ಲ ಅನ್ನೋದು ಅಲ್ಲಿನ ಗ್ರಾಮಸ್ಥರ ಒಂದು ಆರೋಪ ಆಗಿರುವಂತದ್ದು, ಸಮಸ್ಯೆ ಆಗಿರುವಂತದ್ದು. ಈ ಸಮಸ್ಯೆಯನ್ನ ಪರಿಹರಿಸ್ಬೇಕು ಅನ್ನೋದು ಅವರ ಒಂದೇ ಬೇಡಿಕೆ. ಆದ್ರೆ ಅದಕ್ಕೆ ಇನ್ನು ಪರಿಹಾರವನ್ನು ಕೂಡ ಅಲ್ಲಿನ ಅಧಿಕಾರಿಗಳು ಯಾವುದೇ ಪರಿಹಾರಕ್ಕೆ ಮುಂದಾಗಿಲ್ಲ. ಮಕ್ಕಳಿದ್ದಾರೆ, ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ವಯಸ್ಸಾದವರಿದ್ದಾರೆ. ಅಂತವ್ರು ಇರುವಂತಹ ಸಂದರ್ಭದಲ್ಲಿ ಅಲ್ಲಿ ಸ್ವಚ್ಛತೆ ಅನ್ನೋದು ಇರ್ಬೇಕು, ಆದ್ರೆ ಅಲ್ಲಿ ಸ್ವಚ್ಛತೆ ಇಲ್ಲ. ಎಲ್ಲ ಕಡೆ ಅವ್ಯವಸ್ಥೆ ತಾಂಡವಾಡ್ತಾ ಇದೆ.
ಅದ್ರ ಜೊತೆಗೆ ಈ ಹುಳುಗಳ ಕಾಟ ಕೂಡ ಹೆಚ್ಚಾಗ್ತಾ ಇದೆ. ಅಲ್ಲಿ ಅವರು ಒಂದು ಜಸ್ಟ್ ಎಕ್ಸಾಂಪಲ್ ಮಾತ್ರ ಕೊಟ್ಟಿರುವಂತದ್ದು, ಆ ಹುಳಗಳು ಆ ಬೋಸಿಲಿರುವಂತದ್ದು ಆ ಪಾತ್ರೆಯಲ್ಲಿ. ಆದ್ರೆ ಎಷ್ಟು ದಿನನಿತ್ಯ ಎಷ್ಟು ಕಾಟವನ್ನ ಕೊಡ್ತಾ ಇರ್ಬೋದು ಆ ಹುಳಗಳಿಂದ. ಊಟ ಮಾಡುವಾಗ ಒಂದ್ ಏನಾದ್ರೂ ಹುಳುಗಳು ಸಿಕ್ಕಿದ್ರೇನೆ ಯಾವ ರೀತಿಯಾಗಿ ನಾವು ಆ ಊಟವನ್ನೇ ತಿನ್ನಲ್ಲ. ಇನ್ನು ಈ ರೀತಿಯಾಗಿ ಕಾಟ ಕೊಟ್ರೆ ಹುಳುಗಳು ಅವ್ರು ಯಾವ ರೀತಿಯಾಗಿ ಜೀವನವನ್ನ ಮಾಡ್ತಾರೆ, ಯಾವ ರೀತಿ ಆಹಾರವನ್ನ ಸೇವನೆ ಮಾಡ್ತಾರೆ, ರಾತ್ರಿ ಹೊತ್ತು ನಿದ್ದೆಯನ್ನ ಯಾವ ರೀತಿ ಮಾಡ್ತಾರೆ, ಇದು ಪ್ರತಿಯೊಬ್ಬರಿಗೂ ಕೂಡ ಅರಿವಾಗಿರ್ಬೇಕಾಗಿರುವಂತಹ ವಿಚಾರ. ಪ್ರತಿಯೊಬ್ಬ ಅಧಿಕಾರಿಯು ಇತ್ತ ಗಮನ ಹರಿಸ್ಬೇಕು ಅನ್ನೋ ವಿಚಾರ. ಆದ್ರೆ ಅಧಿಕಾರಿಗಳತ್ತ ಹೋಗಿ ಇವರು ಈ ರೀತಿಯಾಗಿ ಸಮಸ್ಯೆ ಇದೆ ಅದನ್ನ ಪರಿಹಾರ ಮಾಡ್ಕೊಡಿ ಅಂತ ಎಷ್ಟೇ ಮನವಿ ಮಾಡಿದ್ರು ಕೂಡ ಅವರು ತಲೆ ಕೆಡಿಸ್ಕೊಳ್ತಾ ಇಲ್ಲ ಅನ್ನೋದೇ ಇವರ ಆರೋಪ. ಬಂದು ಯಾರು ಕೂಡ ಸರಿಪಡಿಸ್ತಾ ಇಲ್ಲ. ಪಕ್ಕದಲ್ಲಿ APMC ಕೂಡ ಇದೆ, ಅಲ್ಲಿರುವಂತಹ ಇದ್ರಿಂದನೇ ನಮ್ಗೆ ಹುಳುಗಳ ಕಾಟ ಕೂಡ ಹೆಚ್ಚಾಗ್ತಾ ಇದೆ. ಇದಕ್ಕೆ ಏನಾದ್ರೂ ಒಂದು ಪರಿಹಾರವನ್ನ ಕಲ್ಪಿಸುವಂತಹ ಕೆಲಸವನ್ನು ಕೂಡ ಮಾಡ್ಬೇಕು. ಈಗ ರೋಗಗಳು ಕೂಡ ಹರಡುತ್ತೆ ಈ ರೀತಿಯಾಗಿ ವ್ಯವಸ್ಥೆ ಇದ್ರೆ. ಮಕ್ಕಳಿದ್ದಾರೆ, ಸಣ್ಣ ಸಣ್ಣ ಮಕ್ಕಳು, ವಯಸ್ಸಾದವರಿದ್ದಾರೆ, ಅವರಿಗೆ ಈ ರೋಗಗಳು ಬೇಗ ಹರಡುತ್ತೆ. ಸೊ ಆದ್ದರಿಂದ ಸ್ವಲ್ಪ ಈ ರೋಗಗಳನ್ನ ತಡೆಗಟ್ಟುವಂತಹ ಕೆಲಸಕ್ಕೆ ಕೂಡ ಮುಂದಾಗ್ಬೇಕು ಅನ್ನೋದು ಎಲ್ಲರ ಅಲ್ಲಿರುವಂತವರ ಒಂದು ಒತ್ತಾಯ ಆಗಿರುವಂತದ್ದು. ನುಸಿ ಹುಳುಗಳು ಅಂತ ಅಂದ್ರೆ ಇರುತ್ತೆ, ಸಣ್ಣ ಸಣ್ಣ ಹುಳುಗಳು ಕಿವಿ ಒಳಗಡೆ ಎಲ್ಲ ಹೋಯ್ತು ಅಂತ ಅಂದ್ರೆ ಎಷ್ಟು ಕಷ್ಟವಾಗುತ್ತೆ. ವಯಸ್ಸಾದವರಿಗೆಲ್ಲ ಕಾಟ ಕೊಟ್ರೆ, ಆ ರೀತಿಯಾಗಿ ನಿದ್ದೆ ಮಾಡಿಲ್ಲ ಅಂತ ಅಂದ್ರೆ ವಯಸ್ಸಾದವರಿರ್ಬೋದು, ಮಕ್ಕಳಿರ್ಬೋದು, ಅವರ ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀಳುತ್ತೆ ಅದನ್ನ ಯೋಚನೆ ಮಾಡ್ಬೇಕು ಅಧಿಕಾರಿಗಳು. ಈ ಕಡೆ ಗಮನ ಹರಿಸ್ಬೇಕು. ಅಲ್ಲಿರುವಂತಹ ಸಮಸ್ಯೆಗಳಿಗೆ ಪರಿಹಾರವನ್ನ ಏನಾದ್ರೂ, ಪ್ರತಿಯೊಂದು ಸಮಸ್ಯೆಗೂ ಪರಿಹಾರದ ಹಾದಿ ಇದ್ದೇ ಇರುತ್ತೆ, ದಾರಿ ಇರೇ ಇರುತ್ತೆ, ಅದು ಕಂಡುಕೊಳ್ಬೇಕು ಅಷ್ಟೇ. ಕಂಡುಕೊಂಡು ಅದಕ್ಕೊಂದು ಆಲ್ಟರ್ನೇಟ್ ಏನೋ ಒಂದು ಕೆಲಸಕ್ಕೆ, ಸಮಸ್ಯೆಗೆ ಒಂದು ಪರಿಹಾರವನ್ನ ಕೊಟ್ರೆ ಅಲ್ಲಿರುವಂತಹ ಜನರು ಕೂಡ ಒಂದು ನೆಮ್ಮದಿಯ ಜೀವನವನ್ನ ಮಾಡ್ತಾರೆ. ಇಲ್ಲ ಅಂತ ಅಂದ್ರೆ ದಿನನಿತ್ಯ ಅವರು ಹುಳುಗಳ ಕಾಟದಿಂದ ಜೀವನ ಸಾಗಿಸ್ಬೇಕಾಗಿರುತ್ತೆ. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ? ಪಾಪ ಈಗಾಗ್ಲೇ ಸಾಂಕ್ರಾಮಿಕ ರೋಗಗಳಿರ್ಬೋದು, ಜ್ವರ ಇರ್ಬೋದು, ತುರಿಕೆ, ಈ ರೀತಿಯಾಗಿ ಸಮಸ್ಯೆಗಳನ್ನ ಈಗಾಗ್ಲೇ ಅಲ್ಲಿರುವಂತಹ ಜನರು ಎದುರಿಸ್ತಾ ಇದ್ದಾರೆ. ಸೊ ಆದ್ದರಿಂದ ಅಲ್ಲಿರುವಂತಹ ಅಧಿಕಾರಿಗಳು ಇತ್ತ ಗಮನವನ್ನ ಹರಿಸಿ ಪರಿಹಾರ ಮಾಡುವಂತಹ ಕೆಲಸಕ್ಕೆ ಕೂಡ ಮುಂದಾಗ್ಬೇಕು. ಇನ್ನು ಈಗಾಗ್ಲೇ ನಾನು ಹೇಳ್ತಾ ಇದ್ದೆ ಹುಳುಗಳ ಕಾಟ ಎಷ್ಟಿದೆ, ಎಷ್ಟರ ಮಟ್ಟಿಗಿದೆ ಅಂತ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಮುಜಾಮಿಲ್ ನೇರ ಸಂಪರ್ಕಕ್ಕೆ ಜಾಯ್ನ್ ಆಗಿದ್ದಾರೆ. ಇನ್ನು ಮುಜಾಮಿಲ್, ಯಾವ ರೀತಿಯಾಗಿ ಹುಳುಗಳ ಕಾಟವಿದೆ ಅಂತ ನಾವ್ ಈಗಾಗ್ಲೇ ವಿಡಿಯೋಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ಎಷ್ಟು ದಿನಗಳಿಂದ ಅಥವಾ ಎಷ್ಟು ತಿಂಗಳುಗಳಿಂದ ಈ ರೀತಿಯ ಸಮಸ್ಯೆಗಳನ್ನ ಅಲ್ಲಿನ ಜನರು ಎದುರಿಸ್ತಾ ಇದ್ದಾರೆ?
ಮೇಡಮ್, ಬಾಗಲಕೋಟೆ ಜಿಲ್ಲೆ ನವನಗರ ಸೆಕ್ಟರ್ ನಂಬರ್ 35, 36ರಲ್ಲಿ ಸರ್ಕಾರಿ ಗೋದಾಮನಿದೆ. ನಿವಾಸಿಗಳು ತುಂಬಾ ತೊಂದರೆ ಉಂಟಾಗಿದೆ. ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ದೃಶ್ಯಾವಳಿ ನೋಡಬಹುದು ಮೇಡಮ್.
ಈಗ ಅದಕ್ಕೆ ಪರಿಹರಿಸುವಂತಹ ಕೆಲಸವನ್ನ ಯಾರು ಮಾಡ್ತಾ ಇಲ್ವಾ?
ಮತ್ತು
ಅಧಿಕಾರಿಗಳು ಭೇಟಿ ಕೊಟ್ಟಿಲ್ವಾ?
3 ವರ್ಷ ಆಯ್ತು ಮೇಡಮ್. ಇವರು DC ಅವ್ರಿಗೂ ಮನವಿ ಕೊಟ್ರು, ಪೌರಾಯುಕ್ತರಿಗೂ ಮನವಿ ಕೊಟ್ರು, ಕ್ಯಾರೆ ಅಂತ ಇಲ್ಲ ಅಧಿಕಾರಿಗಳು.
ಅದಕ್ಕೆ ಈಗ ಆಲ್ಟರ್ನೇಟಿವ್ ಏನ್ ವ್ಯವಸ್ಥೆ ಮಾಡ್ಬೇಕು ಅಂತ ಅಲ್ಲಿನ ಜನ ಏನ್ ಹೇಳ್ತಾರೆ?
ನಮ್ಗೆ ವರ್ಗಾವಣೆ ಮಾಡಿ ಅಂತ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಮೇಡಮ್. ವರ್ಗಾವಣೆ ನಮಗೆ ವರ್ಗಾವಣೆ ಮಾಡಿ, ಇಲ್ಲಿಕಂದ್ರೆ ಅದಕ್ಕೆ ಏನು ಔಷಧಗಳು ಏನ್ರ ಮಾಡಿ ಅದಕ್ಕೆ ವ್ಯವಸ್ಥೆ ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ ಮೇಡಮ್.
ಮುಜಾಮಿಲ್, ನೀವು ಒಂದ್ ಕಡೆ ನಿಂತು ಮಾತಾಡ್ಬೋದಾ ಅಂತ, because voice ಸ್ವಲ್ಪ ಬ್ರೇಕ್ ಆಗ್ತಾ ಇದೆ.
Okay okay okay.
Okay, ಈಗ ನಾನ್ ಕೇಳ್ತಾ ಇದ್ದೆ, ಫಸ್ಟ್ ಆಫ್ ಆಲ್ ಅಲ್ಲಿ ಹುಳುಗಳ ಕಾಟ ಹೆಚ್ಚಾಗೋಕೆ ಏನ್ ಕಾರಣ? ಪಕ್ಕದಲ್ಲಿ APMC ಇದೆ ಅಂತ ಕೂಡ ಕೇಳ್ಪಟ್ಟು, ಯಾವ ಕಾರಣಕ್ಕೆ ಅಲ್ಲಿ ಹುಳುಗಳ ಕಾಟ ಹೆಚ್ಚಾಗ್ತಾ ಇದೆ? APMC ಹೊರತುಪಡಿಸಿ ಬೇರೆ ಏನಾದ್ರೂ ಇದೆಯಾ ಅಲ್ಲಿ? ಯಾವ ರೀತಿ?
ಬೇರೆ ಏನೂ ಇಲ್ಲ ಮೇಡಮ್, APMC ಇದೆಯಲ್ಲ ಅದೇ ಕಾರಣ ಮೇಡಮ್.
ಅದ್ರಿಂದನೇ ಹುಳುಗಳ ಕಾಟ ಹೆಚ್ಚಾಗಿದೆ.
ಹುಳುಗಳ ಕಾಟ ಅದೇ ಹೆಚ್ಚಾಗಿದ್ದು ಮೇಡಮ್.
ಓಕೆ ಓಕೆ, ಧನ್ಯವಾದ ಮುಜಾಮಿಲ್ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಕೇಳ್ಪಟ್ವಲ್ಲ, APMC ಏನಿದೆ ಇದರಿಂದನೇ ಹುಳುಗಳ ಕಾಟ ಕೂಡ ಹೆಚ್ಚಾಗ್ತಾ ಇರುವಂತದ್ದು. Because ಯಾಕೆ ಅಂತ ಅಂದ್ರೆ ಅಲ್ಲಿ ಗೊತ್ತಿರುತ್ತೆ, APMC ಅಲ್ಲಿ ತರಕಾರಿಗಳಿರ್ಬೋದು, ಮತ್ತೊಂದಿರ್ಬೋದು, ಎಲ್ಲವನ್ನು ಕೂಡ ತಂದು ಹಾಕ್ತಾರೆ. ಅಲ್ಲಿ ಕೊಳೆತಂತಹ ಪ್ರಮಾಣದಲ್ಲಿ ಹುಳುಗಳ ಕಾಟ ಅಲ್ಲಿ ಇರೋದ್ರಿಂದ ಪಕ್ಕದಲ್ಲಿರುವಂತಹ ಜನರಿಗೂ ಕೂಡ ಅದರಿಂದ ತೊಂದರೆ ಆಗ್ತಾ ಇದೆ, ಅದರಿಂದ ಸಮಸ್ಯೆ ಆಗ್ತಾ ಇದೆ. ಆದ್ರೆ ಈ ಸಮಸ್ಯೆಯನ್ನ ಸರಿಪಡಿಸುವ ಕೆಲಸ ಯಾರು ಮಾಡ್ಬೇಕು? ಅಧಿಕಾರಿಗಳು ಮಾಡ್ಬೇಕು. ಯಾಕೆ ಅಂತ ಅಂದ್ರೆ APMC ಸರ್ಕಾರಿ ಜಾಗ ಏನಿರುತ್ತೆ ಅವ್ರು ಮಾಡ್ಕೊಂಡಿರ್ತಾರೆ, ಅವ್ರು ಅವ್ರ ಕೆಲ್ಸಗಳನ್ನ ಮಾಡ್ತಿರ್ತಾರೆ. ಬಟ್ ಅದಕ್ಕೆ ಪಕ್ಕದಲ್ಲಿರುವಂತಹ ಜನಗಳಿಗೆ ತೊಂದರೆ ಆಗ್ಬಾರ್ದಲ್ವಾ? ಅವ್ರಿಗೇನಾದ್ರೂ ಒಂದು ಪರಿಹಾರವನ್ನ ಕೊಟ್ಟು ಅವ್ರವ್ರ ಕೆಲಸವನ್ನ ಮಾಡ್ಬೇಕು. ಅವರ ಪಾಡಿಗೆ ಅವ್ರ ಕೆಲಸ ಮಾಡ್ಲಿಕ್ಕೆ ಇಲ್ಲಿರುವಂತಹ ಗ್ರಾಮಸ್ಥರಿರ್ಬೋದು, ಜನರಿರ್ಬೋದು, ತೊಂದರೆ ಅಂತೂ ಮಾಡ್ಲಿಕ್ಕೆ ಹೋಗಲ್ಲ. ಸೊ ಅದಕ್ಕೊಂದು ಇವ್ರಿಗೆ ಏನಿದೆ ಆ ವಿಚಾರಕ್ಕೆ ಅಥವಾ ಅವರ ಸಮಸ್ಯೆಗೆ ಒಂದು ಪರಿಹಾರವನ್ನ ಕೊಟ್ರೆ ಇವ್ರ ಪಾಡಿಗೆ ಇವ್ರು ಕೂಡ ಇವ್ರ ಜೀವನವನ್ನ ನಡೆಸ್ತಾ ಇರ್ತಾರೆ. ಅದನ್ನ ಬಿಟ್ಟು ಈ ಹುಳುಗಳ ಕಾಟದಿಂದ ಒಂದು ದಿನನ ಎರಡು ದಿನ, ಕಳೆದ 3 ವರ್ಷಗಳಿಂದ ಕೂಡ ಈ ರೀತಿಯ ಸಮಸ್ಯೆ ಆಗ್ತಾ ಇದೆ ಅಂತ ಕೂಡ ಕೇಳ್ಪಟ್ಟಿದ್ದೀವಿ. ಸೊ ಇದಕ್ಕೊಂದು ಅಟ್ಲೀಸ್ಟ್ ಒಂದು ಪರಿಹಾರವನ್ನ ಕಲ್ಪಿಸೋ ಕೆಲಸಕ್ಕೆ ಅಧಿಕಾರಿಗಳು ಮುಂದಾಗ್ಲೇಬೇಕು. ಇಲ್ಲ ಅಂದ್ರೆ ಇವತ್ತು ಇಷ್ಟಿರುವಂತಹ ಪ್ರಮಾಣ ನಾಳೆ ದಿನ ಹೆಚ್ಚಾಗ್ಬೋದು.
ಬೈಕ್ ತಗೋ ಗಟ್ರದಾಗ ಫೋಟೋ ತಕೊಂಬಿಡ, ಅದನ್ನೊಂದು ತೋರಿಸಿ. ಹ್ಞೂ, ಓಡಾಡ್ತಾವ. ಗಟ್ರದ ಈ ಬೈಕ್ ತಗೋ ಗಟ್ರದಾಗ ಫೋಟೋ ತಕೊಂಬಿಡ, ಅದನ್ನೊಂದು ತೋರಿಸಿ. ಹ್ಞೂ, ಓಡಾಡ್ತಾವ.
ಇನ್ನು ಈಗಾಗ್ಲೇ ಹೇಳ್ತಾ ಇದೆ ಯಾವ ರೀತಿಯಾಗಿ ಅಲ್ಲಿ ಹುಳುಗಳ ಕಾಟ ಹೆಚ್ಚಾಗ್ತಾ ಇದೆ ದಿನದಿಂದ ದಿನಕ್ಕೆ ಅಂತ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ವಾರ್ಡ್ ಸದಸ್ಯರಾದ ನಾಗರಾಜು ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ಮೇಡಮ್ ನಮಸ್ತೆ.
ಸರ್, ಈಗಾಗ್ಲೇ ನಿಮ್ಗೆ ಗೊತ್ತಿದೆ ಏನ್ ಸಮಸ್ಯೆ ಇದೆ ಅಲ್ಲಿ, ಹುಳುಗಳ ಕಾಟ ಯಾವ ರೀತಿ ಇದೆ, ಅಲ್ಲಿಂದ ಜನರು ಪಾಪ ಯಾವ ರೀತಿ ಬೇಸತ್ತಿದ್ದಾರೆ ಅಂತ. ಯಾವ ಕಾರಣಕ್ಕೆ ಅಲ್ಲಿ ಹುಳುಗಳ ಕಾಟ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ ಸರ್?
ಮೇಡಮ್, ಅಲ್ಲಿ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಅಲ್ಲಿ ಗೋಡನ್ದಲ್ಲಿ ಅಕ್ಕಿನ ಸ್ಟಾಕ್ ಮಾಡ್ತಾರೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಸುಮಾರು ಅದು ಅಕ್ಕಿ ಸ್ಟಾಕ್ ಮಾಡಿದ್ರೆ 6 ತಿಂಗಳವರೆಗೂ ಸ್ಟಾಕ್ ಇರುತ್ತೆ ಮೇಡಮ್ ಅಲ್ಲಿ.
ಹ್ಮ್
ಅದನ್ನ ಸ್ಟಾಕ್ ಮಾಡಿದ್ರೆ ಅವರು ರಿಟರ್ನ್ ಬೇರೆ ಬೇರೆ ಕಡೆ ಶಿಫ್ಟ್ ಮಾಡೋದಿಲ್ಲ ಮೇಡಮ್. ಅದನ್ನ ಅಲ್ಲೇ ಸ್ಟಾಕ್ ಮಾಡಿ ಇಟ್ಟು ಅದಕ್ಕೆ ಮೇಂಟೆನೆನ್ಸ್ ಕೂಡ ಮಾಡೋದಿಲ್ಲ ಮೇಡಮ್.
ಹ್ಮ್
ಅಲ್ಲಿ ಏನ್ ಮಾಡೋದು, ಸಣ್ಣ ಸಣ್ಣ ಹುಳುಗಳು ಜಾಸ್ತಿ ಆಗ್ತವೆ ಮೇಡಮ್.
ಹ್ಮ್
ಈ ಸಂಜೆ 5 ಗಂಟೆ ಆಯ್ತಂದ್ರೆ ಲೈಟ್ಗಳು ಸ್ಟಾರ್ಟ್ ಆಗ್ತವಂದ್ರೆ ಅಲ್ಲಿ ಓಪನ್ ಆಗಿ ಅವು ಅಲ್ಲಿ ನಮ್ಮ ವಾರ್ಡನಲ್ಲಿರುವಂತ ಬೇರೆ ಬೇರೆ ಸೆಕ್ಟರ್ಗೆಲ್ಲ ಹರಡಿ ಸಣ್ಣ ಸಣ್ಣ ಮಕ್ಕಳಲ್ಲಿ ಕಿವಿಯಲ್ಲಿ ಹೋಗೋದು, ಆಮೇಲೆ ಊಟದಲ್ಲಿ ಬೀಳೋದು, ಈ ರೀತಿ ಮೂಗ್ನಲ್ಲಿ ಹೋಗೋದು, ಬೇರೆ ಬೇರೆ ಕಡೆನೂ ಹೋಗಿ ಈ ರೀತಿ ತೊಂದರೆ ಆಗ್ತಿದೆ ಮೇಡಮ್.
ಹ್ಮ್ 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 ಹ್ಮ್
ಅಲ್ಲಿ ಯಾವುದೇ ರೀತಿ ಬೈಕ್ಗಳು ಓಡಾಡುವಂತ ಪರಿಸ್ಥಿತಿ ಇಲ್ಲ ಮೇಡಮ್.
ಹ್ಮ್
ಅಲ್ಲಿ ಮಕ್ಕಳು ಹೊರಗಡೆ ಸಾಯಂಕಾಲ ಆಯ್ತಂದ್ರೆ ಆಡೋ ಪರಿಸ್ಥಿತಿ ಇಲ್ಲ ಮೇಡಮ್.
ಹ್ಮ್
ಆ ರೀತಿ ಪ್ರಾಬ್ಲಮ್ ಒಳಗಿದೆ. ನಾನು ಈಗಾಗಲೇ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮನವಿಯನ್ನು ಮಾಡಿದ್ದೀನಿ, ಅವ್ರಿಗೆ ಫೋನ್ ನಲ್ಲಿ ಮಾತಾಡಿನಿ, ಆಮೇಲೆ ಅಲ್ಲೇ ಸ್ಪಾಟ್ ಅಲ್ಲಿ ಕರೆದು ಕೂಡ ನಾನು ಮಾತಾಡಿದ್ದೀನಿ ಮೇಡಮ್.
ಹ್ಮ್ ಹ್ಮ್
ಅವರು ಯಾವುದೇ ರೀತಿ ಇವತ್ತಿಗೂ ಅದಕ್ಕೆ ಪರಿಹಾರವನ್ನು ಸೂಚಿಸ್ತಾ ಇಲ್ಲ ಮೇಡಮ್. ನಾನೇನ್ ಹೇಳಿದ್ದೀನಿ ಅವ್ರಿಗೆ, ಅಲ್ಲಿ ನೀವು ಗೋಡನಲ್ಲಿ ಸ್ಟಾಕ್ ಮಾಡಬೇಡಿ, ಬೇರೆ ಕಡೆ ಶಿಫ್ಟ್ ಮಾಡ್ಕೊಳ್ಳಿ, ಯಾಕಂದ್ರೆ ನೀವು ಮೇಂಟೆನೆನ್ಸ್ ಮಾಡ್ತಾ ಇಲ್ಲ, ಸುಮಾರು ವರ್ಷಗಳಿಂದ ನಿಮ್ಗೆ ಇದೇ ಪ್ರಾಬ್ಲಮ್ ಇದೆ.
ಹ್ಮ್ ಹ್ಮ್
ನಿಮಗೆ ಪದೇ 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 ನಾನು ವಿಡಿಯೋ ಮಾಡಿ ತೋರಿಸಿದ್ದೀನಿ, ವಾಟ್ಸಪ್ ಮುಖಾಂತರ ಕಳಿಸಿದ್ದೀನಿ.
ಹ್ಮ್
ಎಲ್ಲ ರೀತಿಲಿ ಅವ್ರಿಗೆ ಹೇಳಿದ್ರೆ ಅವ್ರು ಯಾವುದೇ ರೀತಿ ರೆಸ್ಪಾನ್ಸ್ ಮಾಡ್ತಿಲ್ಲ ಮೇಡಮ್. ಆದ್ಮೇಲೆ ಮ್ಯಾನೇಜಿಂಗ್ ಡೈರೆಕ್ಟರ್ ಅಂತ ಹೇಳಿ ಬೆಂಗಳೂರು APMC ಅವರು ಅವರಿಗೆ ಕಾಲ್ ಮಾಡಿದ್ರೆ ಅವ್ರು ಹಾರಿಕೆ ಉತ್ತರ ಕೊಡ್ತಾರೆ ಮೇಡಮ್ ನನಗೆ.
ಹ್ಮ್ ಓಕೆ ಸರ್, ಎಷ್ಟು ವರ್ಷಗಳಿಂದ ಈ ಸಮಸ್ಯೆ ಇದೆ ಸರ್ ಅಲ್ಲಿ?
ಮೇಡಮ್, ಇದು ಸುಮಾರು ಒಂದು 15-16 ತಿಂಗಳಿಂದ ಇದೇ ರೀತಿ ಸಮಸ್ಯೆ ಇದೆ ಮೇಡಮ್.
ಓಕೆ ಸರ್, ಇದು ಪಕ್ಕದಲ್ಲಿ APMC ಕೂಡ ಇದೆ, ಅದರಿಂದನೂ ಕೂಡ ಸ್ವಲ್ಪ ಹುಳುಗಳ ಕಾಟ ಕೂಡ ಹೆಚ್ಚಾಗ್ತಾ ಇದೆ ಅನ್ನೋ ಮಾಹಿತಿ ಇದೆ, ಹೌದಾ ಸರ್?
ಮೇಡಮ್, ಇದು APMCಗೆ ಇದು ಸಂಬಂಧಪಟ್ಟಿದ್ದ ಗೋಡಾನ್ಗಳು ಮೇಡಮ್ ಇವೆಲ್ಲ.
ಓಕೆ.
ಆ ಗೋಡಾನ್ಗಳು.
ಹ್ಮ್
ಆಮೇಲೆ ಅಲ್ಲಿ ಎಲ್ಲ ಈ ಅಕ್ಕಿಗಳನ್ನ ಏನು ನಮ್ಮ ಜಿಲ್ಲೆಗೆ ಸಪ್ಲೈ ಮಾಡ್ತಾರೆ ಮೇಡಮ್, ಅವೆಲ್ಲವನ್ನ ಸ್ಟಾಕ್ ತಗೊಂಬಂದು ಅಲ್ಲಿ ಹಾಕ್ತಾರೆ ಮೇಡಮ್.
ಹ್ಮ್ ಈಗ ಹಂಗಾದ್ರೆ ಅಲ್ಲಿರುವಂತಹ ಜನ ಏನ್ ಮಾಡ್ಬೇಕು ಸರ್ ಹಂಗಾದ್ರೆ?
ಮೇಡಮ್, ಅಲ್ಲಿ ಇರೋಂಥವ್ರಿಗೆ ನಾನು ಕೂಡ ಅದೇ ವಾರ್ಡದಲ್ಲಿ ಇರೋದ್ರಿಂದ ನನಗೂ ಕೂಡ ಅದರ ಅನುಭವ ಕೂಡ ಆಗಿದೆ ಮೇಡಮ್.
ಹ್ಮ್ ಹ್ಮ್
ನಾನು ಅಧಿಕಾರಿಗಳನ್ನ ಸುಮಾರು ನೈಟ್ ಒಂದ್ಸರಿ ಕರೆಸಿ ಅವ್ರಿಗೆಲ್ಲಾನು ತಾಕೀತು ಮಾಡಿದ್ದೆ ಮೇಡಮ್. ಆಮೇಲೆ ಅಲ್ಲಿ ಜನ ರೊಚ್ಚಿಗೆದ್ರು ಒಂದ್ಸರಿ.
ಹ್ಮ್
ಚುನಾವಣೆ ಸಂದರ್ಭದಲ್ಲಿ ನಾನು ಬೇರೆ ಕಡೆ ಇದ್ದಾಗ ಅಲ್ಲಿ ಸಿಕ್ಕಾಪಟ್ಟೆ ಹುಳುಗಳು ಜಾಸ್ತಿ ಅದು ಅವ್ರಿಗೆ ಅಧಿಕಾರಿಗಳು ಕರೆದೆ, ಅವ್ರು ಬೆಂಗಳೂರಲ್ಲಿ ಇರುವಂತ ಡೈರೆಕ್ಟರ್ ಅವ್ರಿಗೆ ಕೂಡ ಮಾತಾಡಿದೆ, ಅವ್ರು ಹಾರಿಕೆ ಉತ್ತರ ಕೊಟ್ಟರು ಮೇಡಮ್.
ಹ್ಮ್ ಹ್ಮ್
ಅಲ್ಲಿರುವಂತ ಅಕ್ಕಿಗಳನ್ನ ಬೇರೆ ಕಡೆ ಶಿಫ್ಟ್ ಮಾಡಿದ್ರೆ ಮಾತ್ರ ಇದು ಪರಿಹಾರ ಆಗುತ್ತೆ ಮೇಡಮ್, ಇಲ್ಲಿಕಂದ್ರೆ ಅಲ್ಲಿ ಪರಿಹಾರ ಆಗುದಿಲ್ಲ ಅಂತ ಹೇಳಿದೀನಿ ಮೇಡಮ್.
ಓಕೆ ಓಕೆ ಸರ್, ಅಲ್ಲಿ DC ನ ಅವ್ರನ್ನೇನಾದ್ರೂ ಭೇಟಿ ಮಾಡಿದ್ರ ಅಥವಾ ಮನವಿ ಏನಾದ್ರು ಕೊಟ್ಟಿದ್ದೀರಾ ಸರ್?
ಮೇಡಮ್, ನಾನು ನಗರಸಭೆ ಕಮಿಷನರ್ಗೆ 2-3 ಸರಿ ನಾನೇ ಖುದ್ದಾಗಿ ಫೋನ್ ಮಾಡಿ ಅವ್ರಿಗೆ ಮಾಹಿತಿಯನ್ನ ಕೊಟ್ಟಿದ್ದೆ ಮೇಡಮ್.
ಹ್ಮ್
ಅವರು ಅಧಿಕಾರಿಗಳು ಕರೆಸಿ ಅದನ್ನ ಅಲ್ಲಿ ತಾಡ್ಪತ್ರೆಯನ್ನು ಹಚ್ಚುವಂತ ಕೆಲಸ ಮಾಡಿದ್ರು ಮೇಡಮ್. ಅದು ಕಂಟ್ರೋಲ್ ಆಗ್ಲೇ ಇಲ್ಲ ಮೇಡಮ್ ಅದು. ಮತ್ತೆ ನಿನ್ನೆ ಕೂಡ ನಾನು ಅಧಿಕಾರಿಗಳಿಗೆ ಮಾತಾಡಿದ್ದೀನಿ, ಅವರು ಇಲ್ಲ ನಾವು ಶಿಫ್ಟ್ ಮಾಡ್ತೀವಿ, ಬೇರೆ ಕಡೆ ನೋಡ್ತಾ ಇದ್ದೀವಿ, ಸ್ವಲ್ಪ ಸಮಯ ಕೊಡಿ ಅಂತ ಅಷ್ಟು ಬಿಟ್ರೆ ಅವ್ರು ಬೇರೆ ಏನು ವ್ಯವಸ್ಥೆ ಮಾಡ್ತಾ ಇಲ್ಲ ಮೇಡಮ್.
ಹ್ಮ್ ಹ್ಮ್ ಓಕೆ ಸರ್, ಈಗ ನೀವುಗಳೇ ಸರ್ ಕೇಳಿ ಸೇರಿ ಏನಾದ್ರೂ ಒಂದು ಪರಿಹಾರ ಕಲ್ಪಿಸ್ಕೊಡ್ಬೇಕು. ಯಾಕೆ ಅಂತ ಅಂದ್ರೆ ನಿಮ್ಗೆ ಗೊತ್ತಿದೆ, ಅನುಭವ ಆಗಿದೆ ಅಂತ ಹೇಳ್ತಾ ಇದ್ದೀರಾ. ಬಟ್ ಈ ರೀತಿಯಾಗಿ ಹುಳುಗಳ ಕಾಟ ಇದ್ರೆ ಪಾಪ ಜನಗಳು ಬದ್ಲಿಕ್ಕೆ ಕಷ್ಟ ಆಗುತ್ತೆ. ಮಕ್ಳಿರ್ಬೋದು, ವಯಸ್ಸಾದವ್ರು ಎಲ್ರೂ ಇದಾರೆ ಅಲ್ಲಿ. ಎಷ್ಟು ಜನ ಇದಾರೆ ಸರ್ ಅಲ್ಲಿ?
ಸುಮಾರಲ್ಲಿ ಒಂದು 2 ವಾರ್ಡ್ಗಳಲ್ಲಿ ಇದಾಗ್ತದೆ ಮೇಡಮ್.
ಹ್ಮ್
4,000 ರಿಂದ 5,000 ಜನ ಹೆಚ್ಚಿದೆ ಮೇಡಮ್.
ಹಾ ಸರ್,
ಆ ಏಕದ ಕ್ಷೇತ್ರ ಬರೋದು ಮೇಡಮ್.
ಓಕೆ. ಅಷ್ಟು ಜನಗಳ ಜೀವನಕ್ಕೆ ಇವ್ರುಗಳು ಮುಳುವಾಗ್ತಾರೆ ಅಂತಂದ್ರೆ ಅದಕ್ಕೊಂದು ಪರಿಹಾರ ಕಲ್ಪಿಸ್ಕೊಡ್ಬೇಕು ಸರ್. ಯಾವ ಮೇಲಧಿಕಾರಿಗಳಿದ್ದಾರೆ ಅವರಿಗೂ ಕೂಡ ಸಂಬಂಧಪಟ್ಟಂಗೆ ತಿಳಿಸಿ, ನಾವು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ DC ಅವ್ರ ಹತ್ರ ಕೂಡ ಮಾತನಾಡ್ತೀವಿ. ಪರಿಹಾರ ಸಿಗ್ಲಿ, ಸಿಗೋ ಗಂಟ ನಾವು ಕೂಡ ಬಿಡಲ್ಲ ಸರ್. ಧನ್ಯವಾದ ಇಷ್ಟೊತ್ತು ಇಡೆನ್ಸ್ ನ್ಯೂಸ್ ಜೊತೆ ಮಾತನಾಡಿದಕ್ಕೆ.
Thank you madam.
ಅಧಿಕಾರಿಗಳು ಒಂದು ಸಮಸ್ಯೆ ಅಂತ ಬಂದಾಗ ಆ ಸಮಸ್ಯೆಗೆ ಪರಿಹಾರ ಕೊಡಬೇಕು, ಅದು ಅಧಿಕಾರಿಗಳ ಕೆಲಸ. ಸಾರ್ವಜನಿಕರಿಗಾಗಿ ಅಧಿಕಾರಿಗಳಿರೋದು. ಅದನ್ನ ಬಿಟ್ಟು ಈಗ ಇವರ ಅನುಕೂಲಕ್ಕೆ ಇವರು ಇದ್ರೆ ಯಾವ ರೀತಿಯಾಗಿ ಜನ ಜೀವನವನ್ನ ಮಾಡ್ತಾರೆ?
ಹ್ಞೂ, ಓಡಾಡ್ತಾವ.
ಗಟ್ರದ ಈ ಬೈಕ್ ತಗೋ, ಗಟ್ರದ ಫೋಟೋ ತಕೊಂಬಿಡ, ಅದನ್ನೊಂದು ತೋರಿಸಿ. ಹ್ಞೂ, ಓಡಾಡ್ತಾವ. ಗಟ್ರದ ಈ ಬೈಕ್ ತಗೋ, ಗಟ್ರದ ಫೋಟೋ ತಕೊಂಬಿಡ, ಅದನ್ನೊಂದು ತೋರಿಸಿ. ಹ್ಞೂ, ಓಡಾಡ್ತಾವ. ಗಟ್ರದ ಈ ಬೈಕ್ ತಗೋ, ಗಟ್ರದ ಫೋಟೋ ತಕೊಂಬಿಡ, ಅದನ್ನೊಂದು ತೋರಿಸಿ. ಹ್ಞೂ, ಓಡಾಡ್ತಾವ.
ಇನ್ನು ನಾನು ಸಮಸ್ಯೆ ಬಗ್ಗೆ ಹೇಳ್ತಾ ಇದ್ದೆ. ಅಲ್ಲಿ ಜಿಲ್ಲಾಧಿಕಾರಿಗಳನ್ನು ಕೂಡ ಸಂಪರ್ಕಿಸುವ ಪ್ರಯತ್ನ ಮಾಡ್ದು, ಆದ್ರೆ ಅವರು ಬೇರೆ ಮೀಟಿಂಗ್ ನಲ್ಲಿದ್ದಾರೆ ಸದ್ಯಕ್ಕೆ. ಅವರ PA ಜೊತೆ ಮಾತನಾಡ್ದೆ, ಅವ್ರು ಹೇಳಿದ್ರು ನಾನು ಗಮನಕ್ಕೆ ತರ್ತೀನಿ, ಅದೇನಿದೆ ಸಮಸ್ಯೆನ ಪರಿಹರಿಸುವ ಕೆಲಸವನ್ನು ಕೂಡ ಮಾಡ್ತೀವಿ, ನಾನು ಮೇಡಮ್ ಗಮನಕ್ಕೆ ತರ್ತೀವಿ ಅಂತ ಕೂಡ ಹೇಳಿದ್ದಾರೆ. ನೋಡೋಣ, ಇದಕ್ಕೆ ಸಂಬಂಧಪಟ್ಟಂತೆ ಗಮನಕ್ಕೆ ತಂದು ಏನಾದ್ರೂ ಪರಿಹರಿಸುವ ಕೆಲಸ ಮಾಡ್ತಾರಾ ಇಲ್ಲ ಮತ್ತೆ ನಾವು ಯಾವ ರೀತಿಯಾಗಿ ಸುದ್ದಿಯನ್ನ ತೆಗೆದುಕೊಳ್ಬೇಕು ಅದನ್ನ ಫಾಲೋ ಕೂಡ ಮಾಡ್ತೀವಿ. ಸದ್ಯಕ್ಕೆ ಅಲ್ಲಿರುವಂತಹ ಜನರ ಸಮಸ್ಯೆ ಸರಿ ಆಗ್ಬೇಕು ಅಷ್ಟೇ ನಮ್ಮ ಕೆಲಸ. ಈಗಾಗ್ಲೇ ವಾರ್ಡ್ ಸದಸ್ಯರು ಕೂಡ ನಾಗರಾಜ್ ಅವರು ಹೇಳ್ತಾ ಇದ್ರು, ಎಷ್ಟೇ ಸಲ ನಾನು ಮನವಿ ಮಾಡಿದ್ರು ಎಲ್ಲಾ ಅಧಿಕಾರಿಗಳು ಬರ್ತಾರೆ, ಸರಿ ಮಾಡ್ಬಿಡ್ತೀವಿ, ಆ ಗೋಡನ್ನಲ್ಲಿರೋ ಮೂಟೆಗಳನ್ನ ಶಿಫ್ಟ್ ಮಾಡಿಸ್ತೀವಿ ಅಂತಾರೆ, ಆದ್ರೆ ಎಲ್ಲೂ ಕೂಡ ಮಾಡ್ಸಲ್ಲ. ಈ ರೀತಿಯಾಗಿ ಬರೀ ನೆಪ ಮಾತ್ರಕ್ಕೆ ಮಾತ್ರ ಉತ್ತರವನ್ನ ಕೊಟ್ಟು ಹೋಗ್ತಾರೆ, ಆದ್ರೆ ಯಾವುದೇ ರೀತಿಯ ಪರಿಹಾರ ಆಗ್ತಾ ಇಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ. ನೋಡೋಣ, ಈಗ ನಾನು ಅವರ PA ಜೊತೆ ಮಾತಾಡಿದ್ದೀನಿ, DC ಅವರು ಯಾವ್ದಾದ್ರು ಕ್ರಮಗಳನ್ನ ತೆಗೆದುಕೊಳ್ತಾರಾ ಇಲ್ಲ ಅವರು ನೆಪ ಮಾತ್ರ ಬಿಟ್ಬಿಡ್ತಾರಾ ಅಂತ. ಇಲ್ಲ ಅಂತಂದ್ರೆ ಮತ್ತೆ ಈ ಸುದ್ದಿಯನ್ನ ನಾವು ಫಾಲೋ ಅಪ್ ಮಾಡಿ ಏನು ಪರಿಹಾರ ಆಗ್ಬೇಕು ಈ ಸಮಸ್ಯೆಗೆ ಅದನ್ನ ಕೊಡಿಸುವಂತ ಕೆಲಸಕ್ಕೆ ಕೂಡ ನಾವು ಮುಂದಾಗ್ತೀವಿ.
ಗಟ್ರದ ಈ ಬೈಕ್ ತಗೋ, ಗಟ್ರದ ಒಂದು ಫೋಟೋ ತಕೊಂಬಿಡ, ಅದನ್ನೊಂದು ತೋರಿಸಿ. ಹ್ಞೂ, ಓಡಾಡ್ತಾವ.
ಸರ 35 36 20 ಪ್ಲಾಟ್ ಸರ್. ಯಾರು ಸರ್ ಬೆಳಗ್ಗೆ 6:30 ಆಯ್ತು ಸರ್, ಸಂಜೆನಾಗ 6:30 ಆಯ್ತು ಸರ್. ಯಾರು ಐತಲ್ರಿ ಒಟ್ಟೆ ನೀರಿನಾಗ ಸರ್, ಊಟ್ನಾಗ ಸರ್ ಐತಲ್ರಿ, ಗಂಗಾದಾಗ ಮತ್ತು ಕೊಡದಾಗ ಸರ್ ಹುಳ ಕಂಡಾಬಿಡ್ತಾರೆ. BPMC godown ಖುಲ್ಲಾ ಮಾಡ್ಯಾರ ಸರ್. ಸೈದ ಹುಳ ಇಲ್ಲೇ ಬಂದು ಬಿಡ್ತಾವೆ ಸರ್. ಯಾಕೆ ಅವು DC ಸಾಹೇಬ್ರು ಕೈ ಮುಗಿತೀನಿ ರೀ, ಕಾಲು ಹಿಡ್ಕೋತೀನಿ ರೀ. ಮೇಟಿಯಾರ್ ಸಾಹೇಬ್ರಿಗೆ ಕಾಲು ಹಿಡ್ಕೋತೀನಿ ರೀ. ನಿಮ್ಗೆ ಯಾಕಂದ್ರೆ ಯಾರ್ಯಾರು ಇದಾರೆ ನೋಡಿ ಅಧಿಕಾರಿಗಳು ಕಾಲು ಹಿಡ್ಕೊತೀನಿ ಸರ್. ಯಾಕಂದ್ರೆ ಅಷ್ಟು ಸಮಸ್ಯೆ ಆಗಿದೆ ಸರ್. 35 36 20 ಪ್ಲಾಟ್ ಸರ್. ಯಾಕೆ ನಮ್ಮ ಪರಿಸ್ಥಿತಿ ಗಂಭೀರ ಆಗಿ ಸರ್. ದಿವಸ ವಾರದಾಗ 3 ಸಲ ದವಾಖಾನೆ ಹೋಗೋದಾಗಿದೆ ಸರ್. ಯಾಕಂತಂದ್ರೆ ಅದನ್ನ ಭಾಳ ಸಮಸ್ಯೆ ಸರ್. ಕೈ ಮುಗಿತೀನಿ, ಬಂದು ಎಲ್ಲ ಬಗೆಹರಿಸಿರ್ತಾರೆ. ಯಾಕಂದ್ರೆ ಇಲ್ಲಿಗೆ ನಮಗೂ ಬೇರೆ ಕಡೆ ಶಿಫ್ಟ್ ಮಾಡಿ ಸರ್. ಇಲ್ಲಿ ಯಾಕಂದ್ರೆ ಅವು ಇದಕ್ಕೆ ಗೋಡೌನ ಬೇರೆ ಕಡೆ ಶಿಫ್ಟ್ ಮಾಡಿ ಸರ್. ಯಾಕಂದ್ರೆ ಇದೇ ಸರ್ ಮೇಟಿ ಸಾಹೇಬ್ರು ಕಾಲು ಹಿಡ್ಕೋತೀನಿ ರೀ, DC ಸಾಹೇಬ್ರು ಕಾಲು ಹಿಡ್ಕೊತೀನಿ ಸರ್. ಅಷ್ಟು ಸಮಸ್ಯೆ ಆಗಿದೆ ಸರ್. ನಮ್ಮ ಪರಿಸ್ಥಿತಿ ಯಾಕೆ ಗಂಭೀರ ಆಗಿದೆ ಸರ್. ಯಾಕೆ ನಮ್ಮ ಮೊದಲೇ 67 ವಯಸ್ಸಾಗ್ಯಾವ ಸರ್ ನಮಗೂ. ಯಾಕಂತಂದ್ರೆ ಈಗ ವಯಸ್ಸಾಗಿದೆ ಸರ್, ಏನೂ ಆಗ್ಲಾಗತ್ತಿಲ್ಲ ಸರ್. ಯಾಕಂದ್ರೆ 6:30 ಆಯ್ತು ಸುಮ್ಕ ಮತ್ತು ಸುಮ್ಕೊಂಡು ನೋಡಿ ಸರ್. ಯಾಕೆ ಆ ತುಡುಗು ಹ್ಯಾಂಗೆ ಮಾಡಿ ಬರ್ತಾವೆ ನೋಡಿ ಸರ್. ಆ ಥರ ಆಗಿ ಸರ್ ಪರಿಸ್ಥಿತಿ ನಮ್ದು ಇಲ್ಲಿ 35 ಆಗ್ತಾರೆ. ಯಾಕಂದ್ರೆ ತುಡು ಮಾಡಿ ಓಡ್ ಬಂದು ಮನೆ ಹೋಗ್ತಾವೆ ಸರ್. ಹಂಗಾಗಿ ಸರ್. ಯಾಕಂದ್ರೆ.
35 36 ಶೆಟ್ರ್ ಸರ್. ಹುಳುಲಿಂತ್ರ ಭಾಳ ಸಮಸ್ಯೆ ಆಗ್ಬಿಟ್ಟೈತ್ರಿ ಸರ್. ಇದ್ರಲಿಂತ್ರ ಏನೋ ನಿದ್ದಿಲ್ಲ, ಒಂದು ಸರಿಯಾಗಿ ಊಟ ಆಗೋಲ್ದು ನಮಗೆ, ಊಟ ಸೇರವಲ್ದು, ಏನಿಲ್ಲ. ತಾಟ್ನಾಗೆಲ್ಲ ಬಂದು ಬೀಳ್ತಾವೆ ರೀ. ತಾಟ್ನಾಗ ಬಂದು ಬೀಳೋಣ ಊಟ ಹೆಂಗೆ ಮಾಡ್ತೀರಿ ಸರ್ ಹೇಳ್ರಿ ಸರ್. ಅದು ಅದ್ರಲಿಂತ್ರ ಭಾಳ ಸಮಸ್ಯೆ. ಈಗ ನೋಡ್ರಿ ನಂಗೆ ಆರಾಮಿಲ್ಲ 4-5 ದಿನ ಆತ್ರಿ ಸರ್. ಒಟ್ಟು ಆರಾಮ ಆಗ್ಬೇಕಿಲ್ಲ ಸರ್. ಎಷ್ಟು ದವಾಖಾನೆ ತೋರ್ಸಿರಿ ಸರ್, ಆದರೂ ಆರಾಮ ಆಗೋಲ್ದ್ರಿ ಸರ್. ಇದಕ್ಕೆ ಏನು ಸಮಸ್ಯೆ ಮಾಡ್ತೀರಿ ಅವ್ರಿಗಾರ ಹೇಳ್ರಿ.
ಏನು ಸಮಸ್ಯೆ ಆಗ್ತೈತೆ ನಮ್ಮ ಆರೋಗ್ಯದಾಗೆಲ್ಲ?
ಇದು ನುಸಿ ನುಸಿ ನಮ್ಗೆ ಜ್ವರ ಬರಾಕತ್ತಾವ ನೋಡ್ರಿ. ಈಗ 3-4 ದಿವಸ ಹತ್ರ ಜ್ವರ ಬರಾಕತ್ತಾವ. ಜ್ವರ ಬರೋದು ಈಗ ಗಂಟ್ಲ ನೋವು ಆಗಾಕತ್ತೈತ್ರಿ ಸರ್. ಎದ್ರ ಸಂಬಂಧ ಅಂತ ಈಗ ಗೊತ್ತಾಗಲ್ಲ. ಆ ಹುಳದ ಸಂಬಂಧ ನಮ್ಗೆ ಅನಸಾಕತ್ತೈತ್ರಿ ಸರ್. ಅದ್ರ ಸಂಬಂಧ ನೀವು ಏನು ಪರಿಹಾರ ಮಾಡ್ತೀರಿ? ಇದಕ್ಕೇನು ಯಾರ್ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಅದಾರ ನೋಡಿ ಸರ್, ಅವ್ರಿಗೆಲ್ಲರಿಗೆ ತಿಳಿಸ್ರಿ ಸರ್. ಅದು ಗುಡಾಣ್ಲಿಂತ್ರ ಅಲ್ಲಾರ ಒಂದು ಏನಾರ ಔಷಧ ಹೊಡೆದು ಅಲ್ಲಾರ ಬಂದ್ ಮಾಡಂತೀರಿ, ಸ್ಟಾಪ್ ಮಾಡಂತೀರಿ. ಈ ಓಣಿ ಒಳಗೆ ಬರ್ಲಾರ್ದಂಗೆ ಸ್ಟಾಪ್ ಮಾಡಂತೀರಿ. ನಮಗೇನು ಗುಡಾನು ತೆಗಿಯೋಣಂಗಿಲ್ಲ ನಾವು. ಅದ್ರ ರೇಷನ್ ಅಂದ್ರೆ ನಮ್ಗೆ ರೀ ನಮ್ಮ ಹೊಟ್ಟಿಗೆ ಹಾಕ್ತಾರ ಅಂತ ರೀ ಗೊತ್ತೈತೆ ನಮಗೂ ರೀ. ಅದಕ್ಕೆ ಅಲ್ಲೇ ಅವ್ರಿಗೆ ಅಲ್ಲಿ ಏನಾರ ಒಂದು ಪುಡಿ ಗಿಡಿ ಹೊಡೆದು ಏನಾರ ಬರ್ಲಾರ್ದಂಗೆ ಹೊರಗೆ ಬರ್ಲಾರ್ದಂಗೆ ಅಲ್ಲೇ ಸ್ಟಾಪ್ ಮಾಡಂತೀರಿ ಸರ್. ಅದ್ರಲ್ಲಿಂತ್ರ ಸ್ಟಾಪ್ ಇದಾಗ ಸಂಜೆ ಸಾಯಂಕಾಲ 6 ಗಂಟೆ ಆದ ಕೂಡ ಸ್ಟಾರ್ಟ್ ಆಗ್ಬಿಡ್ತಾರೆ ಸರ್.
ಯಾವಾಗ ಬರ್ತದೆ ರೀ ಅಮ್ಮ ನುಸಿಗಳು?
ಮತ್ತು ಸಂಜೆ ಮುಂದೆ ಊಟ ಮಾಡಿದ್ರೆ ನಾವು ರಾತ್ರಿ ಬೆಳ್ತನ ಚಾಲು ಇರ್ತಾರೆ. ಮತ್ತು ಇಷ್ಟೊತ್ನ್ಯಾಗ ಏನೂ ಇರಲ್ಲ ರೀ. ಇಷ್ಟೊತ್ನ್ಯಾಗ ಹತ್ರ ಏನೂ ಇರಲ್ಲ ರೀ ಸರ್. ಸಂಜೆ ಮುಂದೆ 6 ಗಂಟೆ ಆತಿಲ್ಲ ರೀ ಸ್ವಲ್ಪ ಬೇಕಾದ್ರೆ ನೀವು 6 ಗಂಟೆ ಸುಮಾರು ಬರ್ರಿ ಸರ್. ಎಲ್ಲರ ಮನೆ ಹೋಗಿ ನೋಡಿರಿ. ಸುಳ್ಳು ಹೇಳಿದ್ರೆ ಅಂದ್ರೆ ನಾವು ಎಲ್ಲರ ಮನೆ ಹೋಗಿ ನೋಡಿರಿ, ಎಲ್ಲ ಗೊತ್ತಾಗುತ್ತೆ ಸರ್. ಕಣ್ಣಾಗ, ಮೂಗ್ನ್ಯಾಗ, ಬಾಯಾಗ, ರಾತ್ರಿ ಕಿವ್ಯಾಗ ಹೋಗ್ಕೋರಿ ಸರ್.
ಅಡ್ಗೆ ಒಳಗೆ ಏನು?
ಅಡ್ಗೆ ಒಳಗೆ ಬೀಳ್ತಾವ್ರಿ ಸರ್. ಈಗ ಉಣ್ಣಕ್ಕೆ ತಾಟ್ ಇಟ್ಟಿಲ್ಲ ರೀ, ತಾಟ್ನಾಗೆಲ್ಲ ಬೀಳ್ತಾವೆ. ಫ್ಯಾನ್ ಚಾಲು ಮಾಡಿ ಫ್ಯಾನ್ಯಾಗ ಬೀಳ್ತಾವೆ ರೀ. ಫ್ಯಾನ್ನಿಂತ್ರ ತಳಗೆ ಬೀಳ್ತಾವೆ ರೀ. ಈ ಮನೆ ಒಳಗೆ ಅಂತ್ರ ರೀ ಒಬ್ರ ಮನ್ಯಾಗ ಇಲ್ಲ ಅನ್ನಂಗಿಲ್ಲ ನೋಡಿರಿ. ಎಲ್ಲರ ಮನೆ ಹೋಗಿ ನೋಡ್ಬೇಕು. ಸಂಜೆ ಮುಂದೆ 6 ಗಂಟೆಗೆ ಬರ್ರಿ ಸರ, ನಮ್ಮ ಸಮಸ್ಯೆ ಎಲ್ಲ ಗೊತ್ತಾಗುತ್ತೆ ಸರ್.